ಗುರುಭ್ಯೋ ನಮಃ. ನಮಸ್ಕಾರ ವೀಕ್ಷಕರೇ, Daivashakthi ಕಾರ್ಯಕ್ರಮದ ಹಿಂದಿನ ಸಂಚಿಕೆಯಲ್ಲಿ ಆರೋಗ್ಯದ ಸಮಸ್ಯೆಗೆ ಯಾವ ಪೂಜೆಯನ್ನು ಮಾಡಿಸಬೇಕು ಎಂಬುದರ ಬಗ್ಗೆ ಮಾಹಿತಿಯನ್ನು ತಿಳಿಸ್ತಾ ಇದ್ದೀನಿ. ಆರೋಗ್ಯ ಸಮಸ್ಯೆ ಅನ್ನೋದು ಹುಟ್ಟಿದ ಮಗುವಿನಿಂದ ಇಟ್ಕೊಂಡು ವಯಸ್ಕರಾದ ವೃದ್ಧರವರೆಗೂ ಈ ಸಮಸ್ಯೆಗಳು ಬಿಟ್ಟಿದ್ದಲ್ಲ. ಎಲ್ಲರ ಜೀವನದಲ್ಲಿ ಆರೋಗ್ಯ ಸಮಸ್ಯೆ ಇದ್ದಿದ್ದೆ. ಇದಕ್ಕೆ ಮೂಲ ಕಾರಣ ಏನು? ಆರೋಗ್ಯ ಸಮಸ್ಯೆ ಯಾಕೆ ಎಲ್ಲರ ಜೀವನದಲ್ಲಿ ಬರುತ್ತೆ? ನಮ್ಮ ಜಾತಕದಲ್ಲಿ ಒಂಬತ್ತನೇ ಭಾವವನ್ನು ನಾವು ರೋಗಸ್ಥಾನ ಅಂತ ಕನ್ಸಿಡರ್ ಮಾಡ್ತೀವಿ. ಆ ರೋಗಸ್ಥಾನದಲ್ಲಿ ಶನಿ, ರಾಹು ಮತ್ತು ಚಂದ್ರ ಈ ಮೂರು ಗ್ರಹದಲ್ಲಿ ಯಾವುದಾದ್ರು ಒಂದು ಗ್ರಹ ಇದ್ದರೆ ಆ ಒಂದು ಮನುಷ್ಯನಿಗೆ ರೋಗ ಕಟ್ಟಿಟ್ಟ ಬುತ್ತಿ. ಎಲ್ಲ ರೀತಿಯಿಂದ ಕೂಡ ರೋಗ ಯಾವ ಮೂಲಗಳಿಂದ ಬೇಕಾದ್ರೂ ರೋಗಗಳು ಬರ್ಬೋದು. ಸಣ್ಣ ರೀತಿಯಲ್ಲಾಗಿರ್ಬೋದು, ದೊಡ್ಡ ರೀತಿಯಲ್ಲಾಗಿರ್ಬೋದು, ಯಾವ ಮೂಲಗಳಿಂದ ಬೇಕಾದ್ರೂ ಸಮಸ್ಯೆಗಳು, ಆರೋಗ್ಯ ಸಮಸ್ಯೆಗಳು ಬರ್ಬೋದು. ಇದನ್ನು ನಾವು ಒಂದು ತಿಳಿದುಕೊಳ್ಳುವಂಥ ಪದ್ಧತಿ. ಇನ್ನೊಂದು ರೀತಿಯಲ್ಲಿ ಯಾವ ಥರ ಬರುತ್ತೆ ಅಂತ ಹೇಳಿದ್ರೆ, ನಾವು ಮಾಡುತ್ತಿರುವಂಥ ಆಹಾರ ಪದ್ಧತಿ, ಆ ಪದ್ಧತಿಯಿಂದಲೂ ಕೂಡ ಆರೋಗ್ಯ ಸಮಸ್ಯೆಗಳು ಬರ್ತಾ ಇರುತ್ತೆ. ಅತಿಯಾದ ಮದ್ಯ ಸೇವನೆಗಳು ಮಾಡುವಂಥದ್ದು ಮತ್ತು ಮಾಂಸಗಳನ್ನು ಅತಿಯಾದ ರೀತಿಯಲ್ಲಿ ಸೇವನೆ ಮಾಡುವಂಥದ್ದು, ಇದರಿಂದಲೂ ಕೂಡ ಆರೋಗ್ಯದ ಸಮಸ್ಯೆಗಳು ಮೇಲಿಂದ ಮೇಲಿಗೆ ಬರ್ತಾ ಇರುತ್ತೆ. ಆ ಆಹಾರಗಳು ನಮ್ಮ ದೇಹಕ್ಕೆ ಕಲುಷಿತ ಅಂತ ಗೊತ್ತಿದ್ರೂ ಕೂಡ ನಮ್ಮ ನಾಲಿಗೆಗೆ ರುಚಿ ಸಿಗಬೇಕು. ಅದನ್ನು ಮಾತ್ರ ನೋಡಿಕೊಂಡು ನಾವು ಏನು ಮಾಡ್ತೀವಿ, ಅದನ್ನು ಸೇವನೆ ಮಾಡ್ತೀವಿ. ಇದರಿಂದಲೂ ಕೂಡ ಆರೋಗ್ಯ ಸಮಸ್ಯೆಗಳು ಜೀವನದಲ್ಲಿ ಬರ್ತಾ ಇರುತ್ತೆ. ಇದಕ್ಕೆ ಮುಖ್ಯವಾಗಿ ಅದಕ್ಕೆ ಪರಿಹಾರ ಏನು ಎಂಬುದು ಈ ಸಂಚಿಕೆಯನ್ನು ತಿಳಿಸ್ತಾ ಇದ್ದೀನಿ. ನಾವು ಹೇಳಿದ ಪ್ರಕಾರದಲ್ಲಿ ಈ ಕ್ರಮದಲ್ಲಿ ನೀವು ಮಾಡಿದ್ದೇ ಆದರೆ 100ಕ್ಕೆ 100ರಷ್ಟು ಆರೋಗ್ಯ ಸಮಸ್ಯೆಯಿಂದ ಹೊರಗಡೆ ಬರ್ತೀರಾ. ಇದಕ್ಕೆ ಮುಖ್ಯವಾಗಿ ಧನ್ವಂತರಿ ಪೂಜೆಯನ್ನು ಮಾಡಬೇಕು. ಇದು ದೇವಸ್ಥಾನ ಅಥವಾ ಮನೆಯಲ್ಲಿ ಮಾಡುವಂಥ ಪೂಜೆ. ಈ ಧನ್ವಂತರಿ ದೇವರು ಅಂತಂದರೆ ವಿಷ್ಣು ದೇವರಿಗೆ ಸಮರ್ಪಣೆ ಮಾಡುವಂಥ ಪೂಜೆ, ವಿಷ್ಣು ದೇವರ ಫೋಟೋನಿಟ್ಟು ಮಾಡುವಂಥ ಪೂಜೆ. ಈ ಧನ್ವಂತರಿ ಪೂಜೆಯನ್ನು ಮಾಡೋದರಿಂದ ನಿಮ್ಮ ಆರೋಗ್ಯ ಸಮಸ್ಯೆ ಸಕಲ ರೀತಿಯಲ್ಲಿ ನಾಶಗಳು ಆಗುತ್ತೆ. ಯಾವುದೇ ರೀತಿಯಲ್ಲಿ ಮುಂದಿನ ಪೀಳಿಗೆಯಲ್ಲೂ ಕೂಡ, ನಿಮ್ಮ ಮುಂದಿನ ಜೀವನದಲ್ಲಿ ಕೂಡ ಯಾವುದೇ ಥರದಲ್ಲಿ ನಿಮಗೆ ಆರೋಗ್ಯ ಸಮಸ್ಯೆಗಳು ಬರುವುದಿಲ್ಲ. ಹಾಗೆಯೇ ವಿಷ್ಣುವಿನ ಆರಾಧನೆ ಮಾಡಿ ನಿಮ್ಮ ಆರೋಗ್ಯ ಸಮಸ್ಯೆಯನ್ನು ಸಂಪೂರ್ಣವಾಗಿ ಪರಿಹರಿಸಿಕೊಳ್ಳಿ. ಇದೇ ರೀತಿಯ ಸುಖಮಯ ಜೀವನ ನಡೆಸಿ. ಧನ್ಯವಾದಗಳು.